ಏನೋ ದೋಸ್ತ, ನಮ್ಮ ದೋಸ್ತ್ ನೋಡ್ರಿ.
ಹಾಂ, ಇರಲಿ. ಡೇಟ್ ಕೊಟ್ಟಾರ, ಟೂ ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್ ಆ ಡೇಟಿಗೆ ಆಗಲ್ಲ. ಯಾಪ ಯಾಪಪ್ಪ ಇಷ್ಟ ಇಲ್ಲ, ಹೇಳ ಯಾವ್ದಾರ ಒಂದು ಹೇಳ್ಬೇಕು.
ನನಗೆ ಹೇಳಕ್ಕೆ ಆಗಂಗಿಲ್ಲ ಹಂಗೆ. ದೀಪಕ್ಕ ಲವ್ you ಅಕ್ಕ, ಲವ್ you to ಅಕ್ಕ.
ನಾನು ನನ್ಕಿಂತ ಜಾಸ್ತಿ ಆಕೆಗೆ ಪ್ರೀತಿ ಮಾಡ್ತೀನಿ.
ನಮ್ಮ ಪಾಪು ನೀವೇ ಹೆಸರು ಇಟ್ಬಿಡ್ರಿ, ನಮ್ಮ ಫ್ಯಾಮ್ಲಿ ನೀವೇ ನೀವೇ ಇಟ್ಬಿಡ್ರಿ.
ಹಾಂ, ನೀವೇ ಹೆಸರು ಇಡ್ಬೇಕು ನಮ್ಮ ಪಾಪುಗೆ. ನೀವು ಗಂಡ ಹೆಂಡ್ತಿ ಅಂದ್ರೆ ನಮ್ಮ ಥರನೂ ಇರ್ತಾರೆ, ನಾವೇ ಹಿಂಗೆ ಇದೀವಿ ಅಂತ ನಮಗೆ ಡೌಟ್ ಬಂದೈತೆ ಭಾಳ ಸಲ.
ಹಾಂ
ನನ್ನ ಮೇಲೆ ಹೆಂಗೆ ಡಿಪೆಂಡ್ ಆಕಾರ ನಾನು ಇನ್ನೂ ಅಷ್ಟು ಖುಷಿನೇ ಇನ್ನೂ ಚಂದಾಗಿ ನೋಡ್ಕೋಬೇಕು ಅನ್ನೋ ಆಸೆ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Crazy Couples YouTube channel YouTube channel.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Crazy Couples YouTube channel. ಬಹಳ ದಿನಗಳ ನಂತರ ಕಪಲ್ಸ್ಗಳು ಕೂಡಿಬಿಟ್ಟಿವಿ. ಏನೋ ದೋಸ್ತ, ನಮ್ಮ ದೋಸ್ತ್ ನೋಡ್ರಿ.
ಹಾಂ, ಇರಲಿ. ಭಾಳ ದಿನ ಅನ್ನೋಕೇನು ಒಂದೇ ಫ್ರೇಮ್ ಒಳಗೆ ಒಂದು ಹದಿನೈದು ದಿನ ಕಾಣಿಸಿದ್ದಿಲ್ಲ ನಾವು.
ಹ್ಞೂ ಮತ್ತೆ
ಹಾಂ, ಈಗ
ಸ್ವಲ್ಪ ದಿನ ಆಯ್ತೇನ, ಮತ್ತೆ ಹದಿನೈದು ದಿನ ಅಂದರು.
ಇಲ್ಲ ಬಿಡು, ಸ್ವಲ್ಪ ದಿನ ಆಗಿಲ್ಲ.
ಹ್ಞೂ
ಆಲ್ರೆಡಿ ಎಲ್ಲರೂ ತಮ್ಮನೇಲಿ ನೋಡಿರ್ತೀರಿ. ಲಾಗ್ನ ಸ್ಟಾರ್ಟ್ ಮಾಡೋಮು. ಕ್ವಶನ್ಸ್ ಆಸ್ಕ್ ಮೀ ಕ್ವಶನ್ ಅಂತ ಏನರ ಒಂದು ಕ್ವಶನ್ ಕೇಳ್ರಿ, ಯೂಟ್ಯೂಬ್ ಒಳಗೆ ಆನ್ಸರ್ ಮಾಡ್ತೀವಿ ಅಂತ ಹೇಳಿದ್ವಿ. ಎಲ್ಲರೂ ಕ್ವಶನ್ ಕೇಳಿರಿ. ಅಷ್ಟು ಕ್ವಶನ್ಸ್ ಒಳಗೆ ಎಲ್ಲ ಕ್ವಶನ್ಸ್ ಒಳಗೆ ಸೇಮ್ ಆಲ್ಮೋಸ್ಟ್ ಎಲ್ಲ ಸೇಮ್ ಇರ್ತಾವಲ್ಲ. ಏನು ಕ್ವಶನ್ ಸೇಮ್ ಅದಾವ ಅಂದ್ರೆ ಡೆಲಿವರಿ ಡೇಟ್ ಯಾವಾಗ, ಮತ್ತು ಇನ್ನೊಂದೇನು ಹೆಣ್ಣು ಪಾಪು ಬೇಕಾ,
ಹ್ಞೂ ಗಂಡು ಪಾಪು ಬೇಕಾ ಹೆಣ್ಣು ಪಾಪು ಬೇಕಾ, ಮತ್ತು ಇದು
ಅಕ್ಕನ ಚಲೋ ನೋಡ್ಕೋರಿ, ಸೂಪರ್ ಜೋಡಿ, ಇದೆಲ್ಲ ಕೇಳಿರಿ.
ಹ್ಞೂ ಹಾಂ
ಇದ್ರೊಳಗೆ ಮತ್ತು ಯಾವ ಡಿಫ್ರೆಂಟ್ ಅದಾವ ಅವನ್ನ ಒಂದು ಸ್ವಲ್ಪ ಇದು ಮಾಡಿ. ಆಲ್ಮೋಸ್ಟ್ ಸೇಮ್ ಅಂತೂ ಎಲ್ಲ ಇರ್ತಾವೆ.
ಒಂದಿಷ್ಟು ಸ್ಕ್ರೀನ್ಶಾಟ್ ಹೊಡ್ಕೊಂಡು ಇಟ್ಕೊಂಡಾನ.
ಅದ್ರಾಗ ಒಂದೊಂದು ಸ್ಕ್ರೀನ್ಶಾಟ್ ತೊಗೊಂಡಿವಿ.
ಹ್ಞೂ
ಅದು ಎಲ್ಲ ಎಲ್ಲರಿಗೂ thanks, ಅದಕ್ಕೆ ನೀವು ಟೈಮ್ ಕೊಟ್ಟು ಕ್ವಶನ್ ಕೇಳಿದ್ದಕ್ಕೆ, ರಿಪ್ಲೈ ಮಾಡಿದ್ದಕ್ಕೆ, ಹಾರೈಸಿದ್ದಕ್ಕೆ thank you so much ಎಲ್ಲರಿಗೆ.
ರಿಪ್ಲೈ ಮಾಡಿದ್ದಕ್ಕೆ. ಮತ್ತು ನಾನು ಎಷ್ಟು ಎಂಟು ಏಯ್ಟ್ ಮಂತ್ ಕಂಪ್ಲೀಟ್ ಅದು ಲಾಗ್ ಒಳಗೆ ಎಲ್ಲರೂ ಎಲ್ಲರೂ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ ನಿಮಗಂತ, ಭಯ ಪಡಬೇಡ್ರಿ ಅಂತ ಎಲ್ಲರೂ ಹಾರೈಸಿರಿ.
ಕ್ವಶನ್ನು ಹ್ಞೂ ಭಯ ಪಡಬೇಡ್ರಿ.
ಎಲ್ಲರಿಗೂ ಎಷ್ಟು thanks ಹೇಳಿದ್ರು ಕಮ್ಮಿನೇ. ಯಾರೂ ಬಯಸಂಗಿಲ್ಲ ಮತ್ತೊಬ್ರು ಚಲೋ ಇರಲಿ ಅಂತ. ನಮಗೆ ನೀವು ಸಿಕ್ಕಿರಿ, ಅದೇ ಪುಣ್ಯ ನಮ್ಗೆ. ನಿಮ್ಮ ಆಶೀರ್ವಾದ ಯಾವಾಗಲೂ ಇದ್ದೇ ಇರ್ತೈತಿ ನಮ್ಮ ಮ್ಯಾಗ ಅಂತ ತಿಳ್ಕೊಂಡಿರ್ತೀವಿ. ಹಿಂಗೆ ಸಪೋರ್ಟ್ ಮಾಡಿರಿ.
Thank you.
Thanks ಎಲ್ಲರಿಗೂ.
ಹ್ಞೂ ಲಾ ಕ್ವಶನ್ಗಳನ್ನ ಸ್ಟಾರ್ಟ್ ಮಾಡಮು. ಆಲ್ಮೋಸ್ಟ್ ಈಗ ಈಗ ಈ ಲಾಗ್ ಒಳಗೆ ನಿಮ್ಮ ಎಲ್ಲ ಕ್ವಶನ್ಗೂ ಆನ್ಸರ್ ಸಿಗ್ತಾವು ಸೇಮ್ ಕ್ವಶನ್ಗಳಿಗೆ. ಆದ್ರೆ ಇವರಿಗೆ ಸಿಗುತ್ತೆ, ಇವರಿಗೆ ಸಿಗಲ್ಲ ಅನ್ನೋದಷ್ಟೇ. ಬೇವ್ರೊಳಗೆ
ಫಸ್ಟು ಕ್ವಶನ್ ಬಂದ್ಬಿಟ್ಟು
ಹ್ಞೂ ಬೇವ್ರೊಳಗೆ ಇದು ನಮ್ಮ ದೋಸ್ತಂದು ಐತಿ. ಒಂದು ಸ್ವಲ್ಪ ಜನ ನನ್ನ ಹೆಸರು ಹೇಳ್ರಿ ಈ ಥರ ಅಂತ ಹೇಳಿರಿ, ಅವು ಸ್ಕ್ರೀನ್ಶಾಟ್ ತೊಗೊಂಡಿನಿ.
ಹ್ಞೂ
ಏನಿಲ್ಲ ಸರ್, ಬಾಯ್ಜ್ ಅಂದ್ರೆ ನಾವು ಸ್ಕೂಲ್ ಒಳಗೆ ಒಂದು ಕೊಡೋಡಿತ್ತು ನಮ್ಮದು, ಬಾಯ್ಸ್ ಅಲ್ಲ ಬಾಯ್ಜೆ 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 ಅಂತಿದ್ವಿ.
ಇವ್ರ ಫ್ರೆಂಡ್ ಅಣ್ಣ ಅವರು ವಿನೋದ್ ಚವಾನ್ ಅಂತ.
ಅದನ್ನು ಹಾಕ್ಯಾನ. ಏನಿಲ್ಲ, ಒಂದು ಸಲ ಬಾಯ್ಜೆ ಅಂತ ಹೇಳ್ಬಿಡ್ರಿ ಅಂತ. ಏ ಬಾಯ್ಜೆ ಹ್ಞೂ
Next question local Sachin eight five nine six ಅವರ ಕೇಳಾರ, ನಿಮ್ಮ ಜೋಡಿ ಸೂಪರ್ ಬ್ರೋ ಆ್ಯಂಡ್ ಸಿಸ್ಟರ್, ನಿಮಗೆ ಯಾವ ಮಗು ಇಷ್ಟ, ಗಂಡು ಮಗುನ ಹೆಣ್ಣು ಮಗುನ?
ಹ್ಞೂ
ಜಾಸ್ತಿ ಜನ ಇದೆ, ಅದ್ರೊಂದು ಲಾಗ್ ಮಾಡ್ತೀವಿ. ಅಂದ್ರೆ ಫ್ಯಾಮಿಲಿದು ರೆಸ್ಪಾನ್ಸ್ ಹೆಂಗೈತಿ, ಅವ್ರ ಗಂಡು ಬೇಕಾ ಹೆಣ್ಣು ಬೇಕಾ,
ಹಾಂ, ಎಲ್ಲರಿಗೆ ಕೇಳೋಮು, ಈ ಎದಕ್ಕೆ ಗಂಡು ಬೇಕು ಎದಕ್ಕೆ ಹೆಣ್ಣು ಬೇಕು ಅದನ್ನು ಕೇಳೋಮು, ಅದ್ರ ಬಗ್ಗೆ ಒಂದು ಲಾಗ್ ಮಾಡೋಮು.
ಹ್ಞೂ ಅದನ್ನು ಕೇಳಮ್ಮ, ಅದನ್ನು ಲಾಗ್ ಮಾಡಮ್.
ಆದ್ರೆ ಈಗ ನಮಗೆ ಯಾವ್ದು ಇಷ್ಟ ಅದನ್ನು ಹೇಳು, ನಿನಗೆ ಯಾವ್ದು ಇಷ್ಟ?
ನೀ ಹೇಳು.
ನನಗೆ ಅದು ಇದು ಇಷ್ಟ ಅಂತ ಎಲ್ಲರೂ ಅಂತಾರೆ, ಅದು ಆದರೂ ಇಷ್ಟ ಇದು ಆದರೂ ಇಷ್ಟ.
ಹಾಂ,
ಆದ್ರೆ ನನಗೆ ಫ್ರ್ಯಾಂಕಾಗಿ ಹೇಳ್ತೀನಿ, ನನಗಂದ್ರೆ ಹೆಣ್ಣು ಪಾಪು ಇಷ್ಟ.
ಎಲ್ಲ ನಮ್ಮ ಮಕ್ಕಳೇ ನಮ್ಮ. ಹ್ಞೂ ಹೌದು, ಜಾಸ್ತಿ ಇಷ್ಟ ಹೆಣ್ಣು ಪಾಪು.
ಹಾಂ
ಈ ಹೆಣ್ಣು ಗಂಡು ಒಳಗೆ ಅಂದ್ರೆ ಅವನಿಗೆ ಹೆಣ್ಣು ಪಾಪುನೇ ಬೇಕಂತ ಜಾಸ್ತಿ.
ಹ್ಞೂ ಹೆಣ್ಣಾದರೂ ಓಕೆ ಗಂಡಾದರೂ ಓಕೆ ಅನ್ನೋಕ್ಕಿಂತನೂ ಹೇಳ್ಬೇಕು ಡೈರೆಕ್ಟಾಗಿ ಅಂದರೆ ಹೆಣ್ಣು ಪಾಪು ಅಂದ್ರೆ ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ.
ಹೆಣ್ಣು ಭಾಳ ಇಷ್ಟ ಅವನಿಗೆ. ಅದಕ್ಕೆ ಮೊನ್ನೆ ಒಂದು ರೀಲ್ ಮಾಡ್ಯಾನ, ನಿಮ್ಮ ಪಾಪು ನಿಮ್ಮ ಪಾಪು ಅಂತ ಸ್ವಲ್ಪ ಜನ ಕಮೆಂಟ್ ಮಾಡಿದ್ರಿ. ಅದು ನಮ್ಮ ಪಾಪು ಅಲ್ಲ, ಇವ್ರ ಅತ್ತಿ ಮಗಳ ಮಗಳದದು.
ಹ್ಞೂ ನಮ್ಮ ಅತ್ತಿ ಮಗಳದು ಮಗಳು ಮಗಳು ಮಗಳದಲ್ಲದು, ನಮ್ಮ ಅತ್ತಿ ಮಗಳು ಮಗಳು ಅಷ್ಟೇ ಆಕೆ.
ಹಾಂ ಹಾಂ ಮಗಳ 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 ಇಲ್ಲ, ಮಗಳ ಮಗಳ ಪಾಪು ಎಷ್ಟು ಕ್ಯೂಟ್ ಇತ್ತಲ್ಲ, ಅದಕ್ಕೆ ಫೀಲ್ ಮಾಡ್ಕೊಂಬಿಟ್ಟ ನೀವು ಆ ಹೆಣ್ಣು ಪಾಪು.
ಹ್ಞೂ ಮಗಳು ಮಗಳು ಮಗಳದ ಅಂತ. ಹಾಂ, ಇಲ್ಲ ಹೆಣ್ಣು ಪಾಪು ಅಂದ್ರೆ ಇಷ್ಟ ಅಷ್ಟೇ, ಅದು ನನಗೆ ಇದು ಮಾಡಬೇಡ. ಹ್ಞೂ ನೆಕ್ಸ್ಟ್ ಕ್ವಶನ್.
ಅದೇ ಒಂದು ಲಾಗ್ ಮಾಡು ಮತ್ತೆ. Sunanda two eight seven ಕೇಳ್ಯಾರ, ನಿಮ್ಮ ಹೆಂಡತಿಯ ಡೆಲಿವರಿ ಯಾವಾಗ ಅಂತ ಕೇಳ್ಯಾರ.
ಹಾಂ, ಅದೇ ಡೆಲಿವರಿ ಡೇಟನ್ನು ಕೇಳಿರಲ್ಲ, ಡೆಲಿವರಿ ಯಾವಾಗ?
ಹ್ಞೂ
ನೆಕ್ಸ್ಟ್ ಮಂತ್ ಜೂನ್ ಟ್ವೆಂಟಿ ಸೆವೆನ್ಗೆ ಅವರು ಡೇಟ್ ಕೊಟ್ಟಾರ. ಟೂ ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್ ಆ ಡೇಟಿಗೆ ಆಗಲ್ಲ ಅಂತ ನಮಗೆ ಅನ್ಸಾಕತೈತಿ. ನೆಕ್ಸ್ಟ್ ಮಂತ್ ಒಳಗೆ ಯಾವಾಗ ಆಗುತ್ತೆ ಗೊತ್ತಿಲ್ಲ. ನೆಕ್ಸ್ಟ್ ಮಂತ್ ಒಂದು ಏಳನೇ ತಾರೀಕು ಎಂಟನೇ ತಾರೀಕು ಮೇಲೆ ಒಂದು ಇಪ್ಪತ್ತನೇ ತಾರೀಕು ಒಂದು ಹದಿನೈದನೇ ತಾರೀಕು ಒಳಗಂತ ನಮ್ಮ ಇದು ಐತಿ.
ಹ್ಞೂ ಅವಾಗೇ ನೈನ್ ನನಗೆ ನೆಕ್ಸ್ಟ್ ಮಂತ್ ಎಂಟನೇ ತಾರೀಕಿಗೆ ಒಂಬತ್ತು ಕಂಪ್ಲೀಟಾಗಿ ಮತ್ತೆ ಟೆನ್ ಸ್ಟಾರ್ಟ್ ಆಗುತ್ತೆ.
ಜೂನ್ ಟ್ವೆಂಟಿ ಸೆವೆನ್ ಅಂದ್ರೆ ಭಾಳ ದಿನ ಆಗ್ಬಿಡುತ್ತದು. ಹ್ಞೂ
ಅಷ್ಟ್ರ ತನಕ ಯಾರೂ ಇರಲ್ಲ ಅಂತ ಇಲ್ಲಿ ಊರಾಗ ಅಂತ ಅಂತಾರ.
ಹಾಂ, ಹೇಳೋಕ್ಕಾಗಲ್ಲ, ನಮಗಂತೂ ಆಗಲ್ಲ ಅಂತ ಅನ್ಸುತ್ತೆ, ಹೇಳೋಕ್ಕಾಗಲ್ಲ.
ಆದ್ರೆ ಕೆಲವೊಬ್ರದ್ದು ಹ್ಞೂ
ಆದರೂ ಆಯ್ತು, ನಾವೇನು ಡಾಕ್ಟ್ರ್ ಅಲ್ಲ, ನಾವು ಡೇಟ್ ಕನ್ಫ್ಯೂಸ್ ಮಾಡ್ಕೊಂಡ್ರು ಮಾಡ್ಕೊಂಡಿರ್ಬೋದು, ಏನಾಗುತ್ತೆ ಗೊತ್ತಿಲ್ಲ.
ಹೌದು ಹೌದು ಹ್ಞೂ ಕೆಲವೊಬ್ಬರಿಗೆ ಡಾಕ್ಟ್ರ್ ಕೊಟ್ಟಿದ್ದ ಡೇಟಿಗೆ ಆಗ್ತಾರೆ.
ಡೇಟ್ ಅಂತೂ ಜೂನ್ ಟ್ವೆಂಟಿ ಸೆವೆನ್ ಕೊಟ್ಟಾರ. ಹ್ಞೂ
ಒಬ್ಬೊಬ್ರದ್ದು ಒಂದೊಂದು ಥರ, ಸ್ವಲ್ಪ ಜನ ಮುಂದೆ ಹೋಗ್ತಾರೆ, ಸ್ವಲ್ಪ ಜನ ಜಲ್ದಿನೇ ಡೆಲಿವರಿ ಆಗುತ್ತೆ, ಹಂಗಿರುತ್ತೆ. ನೋಡ್ಬೇಕು ಏನಾಗುತ್ತೆ. ನಾನು ಇನ್ನೂ ಇಷ್ಟು ನನಗೂ ನೆಕ್ಸ್ಟ್ ಮಂತೇ ಅನಿಸುತ್ತೆ, ಯಾಕಂದರೆ ಇಷ್ಟೇ ಆ್ಯಕ್ಟಿವ್ ನೈನ್ ಮಂತ್ ಆದ್ರೂ ಇಷ್ಟು ಆ್ಯಕ್ಟಿವ್ ಆಗಿ ಯಾರೂ ಇರೋಂಗಿಲ್ಲ. ಸ್ವಲ್ಪ ಆದ್ರೆ ಸ್ವಲ್ಪ ಪೇನ್ ಇದ್ದೇ ಇರುತ್ತೆ. ನಾನು ಸ್ವಲ್ಪ ಆ್ಯಕ್ಟಿವ್ ಅದೀನಲ್ಲ, ನಂಗೆ ನೆಕ್ಸ್ಟ್ ಮಂತ್ ಅಂತ ನನಗೆ ಅನಿಸುತ್ತೆ.
Next question.
Next question ಮನೀಶ್ರು
Manish ಮನುಷ್ಯರು.
three zero four zero bro, ನಿಮಗೆ ಯಾವ ಬೇಬಿ ಇಷ್ಟ, ಗರ್ಲ್ ಆರ್ ಬಾಯ್ ಹೇಳಿ, ಹಾಗೆ ದೀಪಾ ಅಕ್ಕಗೆ ಯಾವ ಬೇಬಿ ಇಷ್ಟ ಹೇಳಿ ಅಂತ.
ಹ್ಞೂ ಅದೇ ಹೇಳಿದೆ ನಾ ಹೇಳಿದೆ, ಆಕಿ ನೀ ಹ್ಞೂ
ನನಗೆ ಯಾವ ಬೇಬಿ ಅಂತ ನನಗೆ ಯಾವ ಬೇಬಿ ಅಂತ ಅದೇ ಬೇಕು ಇದೇ ಬೇಕಂತ ಅನ್ನಂಗಿಲ್ಲ.
ಹಂಗೆ ಹೇಳಂಗಿಲ್ಲ. ಯಾವ ಬೇಬಿ ಇಷ್ಟ ಅಂತ ಕೇಳ್ಯಾರ, ಯಾವ ಬೇಬಿ ಇಷ್ಟ ಅಂತ ಹೇಳ್ಬೇಕು.
ಇಲ್ಲ,
ಇದು ಫಿಫ್ಟಿ ಒನ್ ಪರ್ಸೆಂಟ್, ಇದು ಫಾರ್ಟಿ ನೈನ್ ಪರ್ಸೆಂಟ್ ಅಂತೂ ಸ್ವಲ್ಪ ಹೆಚ್ಚು ಕಮ್ಮಿ ಇದು ಆದ್ರೆ ಇಷ್ಟ ಖುಷಿ ಅನ್ನೋ ಥರ ಇರುತ್ತಲ್ಲ, ಅದನ್ನ ಹೇಳ್ಬೇಕು ಅಲ್ಲಿ. ಇದು ಆದರೂ ಇಷ್ಟ ಹ್ಞೂ ಹೇಳ.
ಏನಿಲ್ಲ.
ಹ್ಞೂ
ಹೆಣ್ಣು ಪಾಪ ಆದ್ರೆ ಫಿಫ್ಟಿ ಫಿಫ್ಟಿಯಾ ಹೇಳ್ತೀನಿ. ಅದು ಅದಕ್ಕೂ ರೆಸ್ ಅದಕ್ಕೂ ಹೇಳ್ತೀನಂತ ರೀಸನ್ ಹೇಳ್ತೀನಿ ರೀಸನ್ ಹೇಳ್ತೀನಿ.
ಇಲ್ಲ, ನನಗೆ ರೀಸನ್ ಏನು ಬೇಡ, ಯಾವ ಪಾಪು ಇಷ್ಟ ಹೇಳ. ಹ್ಞೂ ಹ್ಞೂ
ಫಿಫ್ಟಿ ಫಿಫ್ಟಿ. ಹೆಣ್ಣು ಪಾಪು ಆದ್ರೆ ಅದು ಚೂಟಿ ಇರುತ್ತೆ, ಮತ್ತು ನೋಡಕ್ಕೆ ಚಂದ ಇರುತ್ತೆ, ಮತ್ತು ಹೆಣ್ಣಿಗೆ ಕರುಳನ್ನು ಜಾಸ್ತಿ ಇರುತ್ತೆ, ಗಂಡಿಗೆ ಇರುತ್ತೆ ಆದ್ರೆ ಜಾಸ್ತಿ ಹೆಣ್ಮಕ್ಳಿಗೆ ಇರುತ್ತಲ್ಲ, ಅದಕ್ಕೆ ಹೆಣ್ಣು ಪಾಪು ಇಷ್ಟ.
ಹ್ಞೂ ಹ್ಞೂ
ಒಂದು ಇನ್ನೊಂದು ಏನಪ್ಪ ಅಂದ್ರೆ ಗಂಡ ಆದ್ರೆ ಗಂಡಾದ್ರೆ ನಮ್ಮಿಂದ ಇನ್ನೂ ವಂಶ ಬೆಳೆಯುತ್ತಲ್ಲ ಅಂತ ಅನ್ನೋದು ಒಂದು ಫಿಫ್ಟಿ ಫಿಫ್ಟಿ ಎರಡು. ಗಂಡಾದ್ರೆ ಚಲೋ, ಹೆಣ್ಣಾದ್ರೆ ಚಲೋ.
ಏನು ಫಿಫ್ಟಿ ಫಿಫ್ಟಿ ಇಲ್ಲ, ಹೇಳು ನಿನಗೆ ಯಾವ್ದು ಪಾಪು ಇಷ್ಟ ಅಷ್ಟೇ ಹೇಳು ನೀನು. ಅದು ಇದು ಅಂತ ಎಲ್ಲ ಕ್ವಶನ್ ಅವ್ರು ಯಾವ್ದಾದ್ರೂ ಚಲೋ ನಿಮಗೆ ಏನು ಅದ್ರ ಬಗ್ಗೆ ಡೆಫಿನಿಷನ್ ಹೇಳ್ರಿ ಅಂತ ಹೇಳಿಲ್ಲ. ಯಾವ ಪಾಪು ಇಷ್ಟ ದೀಪಾಕ ಅಂತ ಕೇಳ್ಯಾರ, ಡೈರೆಕ್ಟ್ ಅದನ್ನು ಈ ಪಾಪು ಇಷ್ಟ ಅಂತ ಹೇಳ್ಬಿಡು ಅಷ್ಟೇ. ನೆಕ್ಸ್ಟ್ ಕ್ವಶನು, ಯಾವ ಯಾವ ಪಾಪು ಇಷ್ಟ?
ನನಗೆ ಹೇಳಕ್ಕೆ ಆಗಂಗಿಲ್ಲ ಹಂಗ,
ಇಲ್ಲ ಹೇಳ, ಯಾವ್ದಾರ ಒಂದು ಹೇಳ್ಬೇಕು.
ಯಾವ್ದೋ ಒಂದಿರ್ಲಿ ಬಿಡು,
ನಾ ಹೇಳ್ತೀನಿ ತಗೋ, ಆಕಿ ಗಂಡು ಪಾಪುನೇ ಇಷ್ಟ.
ನಾ ಹಂಗೇನಿಲ್ಲ ಬಿಡು.
ಅಯ್ಯ ಬಿಡು. ನೆಕ್ಸ್ಟ್ ಕ್ವಶನ್ ಕೋ.
Next question Bhima one four three ಅವರು ಕೇಳ್ಯಾರ, ನಿನ್ನ ಹೆಂಡ್ತಿನ ಬಿಟ್ಟು ಹೆಂಗಿದೆಯಾ, ಆರಾಮಾಗಿದೆಯಾ ನೀನು, ಅದ್ರ ಬಗ್ಗೆ ಹೇಳಪ್ಪ ಪ್ರೇಮು.
ಹ್ಞೂ ಹೆಂಡ್ತಿನ ಬಿಟ್ಟು ಆರಾಮಾಗಿ ಅದೀನ ಅಂದ್ರೆ ನೀವೇ ನೋಡಾಕತ್ತಿರ್ತೀರಿ ಲಾಗ್ ಒಳಗೆ. ಆರಾಮಾಗಿ ಅದಿನಂತೂ ಅನ್ನಕ್ಕೆ ಬರಲ್ಲ, ಆರಾಮಾಗಿ ಇಲ್ಲ ಅಂತೂ ಹೇಳಕ್ಕೆ ಬರಲ್ಲ. ಒಬ್ಬನೇ ಇದ್ನಿ ಅಂದ್ರೆ ಬೇಜಾರಾಗುತ್ತೆ ಒಂದು ಸ್ವಲ್ಪ. ಆರಾಮಾಗಿದ್ದೀನಿ ಅಂದ್ರೆ ಹೆಲ್ತ್ ಹಿಂಗೆ ಖುಷಿಯಾಗಿದ್ದೀನಿ ಅಷ್ಟೇನು ಇಲ್ಲ. ಯಾಕಂದ್ರೆ ದೂರ ಎಲ್ಲರ ತವ್ರ ಮನೆ ಹಿಂಗೆ ಕಳ್ಸಿದ್ರೆ ಒಂದು ಸ್ವಲ್ಪ ಇದು ಇರ್ತಿತ್ತು. ಇಲ್ಲೇ ಅದಾಳಲ್ಲ, ಅಷ್ಟೇನು ಇದು ಅನ್ಸಲ್ಲ, ಆರಾಮಾಗಿ ಅದೀನಿ. ಫ್ಯಾಮ್ಲಿ ಐತಲ್ಲ, ಏನರ ಒಬ್ಬನೇ ಬೆಂಗಳೂರಾಗಿದ್ನಿ ಅಂದ್ರೆ ಅವಾಗ ಒಂದು ಸ್ವಲ್ಪ ಆರಾಮ ಅನ್ಸಲ್ಲ, ಒಂದು ಸ್ವಲ್ಪ ದುಃಖ ಆಗುತ್ತೆ, ಒಂದು ಸ್ವಲ್ಪ ಮೂಡ್ ಆಫ್ ಆಗುತ್ತೆ, ಏನೇನೋ ಆಗುತ್ತೆ. ಆದ್ರೆ ಇಲ್ಲಿದ್ದಾಗ ಆರಾಮ ಇರ್ತೀನಿ. ಇಲ್ಲೇ ಮತ್ತು ಇಲ್ಲಿ ಊರಿಗೆ ಸುತ್ತಮುತ್ತ ಇಲ್ಲೇ ಇದ್ದರೆ ಆರಾಮಾಗಿರ್ತೀನಿ, ಇಲ್ಲೇ ಇರ್ತಾಳಲ್ಲ, ಏನೂ ಟೆನ್ಷನ್ ಇರಲ್ಲ. ನಾನು ನನ್ನ ಟೆನ್ಷನ್ಕಿಂತ ಆಕಿನ ಟೆನ್ಷನೇ ಜಾಸ್ತಿ. ಅದಕ್ಕೆ ದೂರ ಇದ್ದಾಗ ಅಷ್ಟೇ ಒಂದು ಸ್ವಲ್ಪ ತಲೆ ಕೆಡ್ಸ್ಕೊತೀನಿ, ಬೇಜಾರಲ್ಲಿ ಇರ್ತೀನಿ. ಇಲ್ಲಿದ್ದಾಗ ಆರಾಮಾಗಿ ಇರ್ತೀನಿ. ಕಣ್ಣು ಮುಂದೆ ಅದಾಳ, ಮತ್ತೆ ಯಾಕೆ ತಲೆ ಕೆಡ್ಸೋಲ್ಲ ಅಂತ ಆರಾಮಾಗಿರ್ತೀನಿ.
Next question Vinnu Shetty two seven two eight ಅವ್ರು ಕೇಳ್ಯಾರ, ಅಣ್ಣ ನಾನು ನಿಮ್ಮ ಬಿಗ್ ಫ್ಯಾನ್, ಒಂದು ಸಲ ಲಾಗ್ ಮಾಡುವಾಗ ಹಾಯ್ ರೇಖಾ ಅಂತ ಹೇಳಿ ಪ್ಲೀಸ್. ದೀಪಾಕ್ಕ ಲವ್ you ಅಕ್ಕ. ಲವ್ you to ಅಕ್ಕ, ರೇಖಾಕ್ಕ ರೇಖಾಕ್ಕ hi hi.
hi hi ಅಕ್ಕ, ಹಾಯ್ ರೇಖಾ ಅಕ್ಕ.
Next question Akshata two one five five three ಅವ್ರು ಕೇಳ್ಯಾರ, ಅಕ್ಕನ ಡೆಲಿವರಿ ಆರಾಮಾಗಿ ಆದರೂ ಸಾಕು, ಆದರೆ ಸಾಕು, ನಾವು ಆ ದೇವರಲ್ಲಿ ಕೇಳ್ಕೊತೀವಿ, ಪಾಪು ಅಕ್ಕ ಚೆನ್ನಾಗಿ ಇದ್ದರೆ ಸಾಕು ಅಂತ ಕೇಳ್ಕೊಂಡಿರಿ.
ಇದಕ್ಕೆ ಭಾಳ thanks ಹೇಳ್ತೀವಿ ನಾವು ಇದಕ್ಕೆ ಈ ಥರ ನಮ್ಗೆ ಆಶೀರ್ವಾದ ಮಾಡಿರಲ್ಲ, ಭಾಳ thanks ಹೇಳ್ತೀವಿ.
ಹೌದು, ನಮ್ಮ ಫ್ಯಾಮಿಲಿ ದೊಡ್ಡದಂತ ಅನ್ನಂಗಿಲ್ಲ, ನೀವೇ ನಮಗೊಂದು ದೊಡ್ಡ ದೊಡ್ಡ ಫ್ಯಾಮಿಲಿ ಅಂತ ನಾವು ತಿಳ್ಕೊಂಡಿವಿ.
ದೊಡ್ಡ ಫ್ಯಾಮಿಲಿ. ಏನಿದ್ರು ಹೇಳ್ಕೊಂಬಿಡ್ತೀವಿ ನಾವು ಮನ್ಯಾಗ ಏನಿದ್ರು ಹಿಂಗೆ ಎಲ್ಲ ಹೇಳ್ಕೊತೀವಿ.
ಹಾಂ, ನಮ್ಮ ಮನೆಯವ್ರ ಜೊತೆ ಒಂದು ಏನಾರ ವಿಷಯ ಮುಚ್ಚಿಡ್ತಾರೆ, ನಿಮ್ಮ ಮುಂದಂತೂ ಏನೂ ಮುಚ್ಚಿಡಂಗಿಲ್ಲ.
ಹ್ಞೂ
ನೋಡ್ತಿರ್ತೀರಿ, ಏನೇ ಆದ್ರೂ ಎಲ್ಲ ಪ್ರತಿಯೊಂದು ಲಾಗ್ ಮಾಡ್ತೀವಿ ಒಬ್ಬೊಬ್ರು.
ಹೇಳ್ತಿರ್ತೀವಿ, ಅನ್ನೋರು ಅಂತಿರ್ತಾರೆ ಫ್ಯಾಮ್ಲಿದಾಗ.
ಹ್ಞೂ
ಈಗ ಕೇಳೋರು ನೂರು ಜನ ಅದಾರ, ಬೇರೆಯವ್ರು ಒಬ್ಬರು ಜನ ಅದಾರ. ಒಬ್ಬರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕಾಗಲ್ಲ, ಉಳ್ಕಿದವ್ರ ಬ ಸಂಬಂಧರ ನಾವು ಇದು ಮಾಡ್ಬೇಕಾಗತ್ತೆ.
ಹ್ಞೂ
ಅನ್ನೋರು ಅನ್ಲಿ ನಡಿತೈತಿ.
Next question Vaishu Pattar one two ಅಂತ ಅವ್ರು ಕೇಳ್ಯಾರ, ಮೆಟರ್ನಿಟಿ ಶೂ ಫೋಟೋಶೂಟ್ದು ಫೋಟೋಸ್ ಯಾವಾಗ ಬರ್ತಾವನ್ನ ಅಂತ ಕೇಳ್ಯಾರ.
ಅವು ಅಪ್ಲೋಡ್ ಮಾಡಬೇಕು, ಯಾಕಂದ್ರೆ ನಾವು ಫೋಟೋಶೂಟ್ ಮಾಡಿಸಿದ್ವಲ್ಲ, ಅವ್ರದ್ದು ಎಲ್ಲ ಓಕೆ ಐತಿ. ಅವರು ಆ ಕೆಲಸದಾವ ಈ ಕೆಲಸದಾವ ಫೋಟೋ ಇನ್ನೂ ಎಡಿಟ್ ಆಗಿಲ್ಲ, ಇನ್ನೂ ಅದು ಆಗಿಲ್ಲ ಇದು ಆಗಿಲ್ಲ ಅಂತ ಅವರೇ ಇನ್ನೂ ಮುಂದೆ ಹಾಕಾಕತ್ತಾರ. ಅದಕ್ಕೆ ನಾವು
ಏನಾಗುತ್ತೆ ಹಳದಿಂದ ಬಿಡ್ತೀವೋ ಗೊತ್ತಿಲ್ಲ, ಈ ಡೆಲಿವರಿ ಆದ್ಮ್ಯಾಗ ಫೋ
ಒಟ್ಟು ಬಿಡ್ತೀವಿ. ಒಂದು ಸ್ವಲ್ಪ ಫುಟೇಜ್ ನನ್ನ ಕಡೆ ಅದಾವು, ಅದು ಟೋಟಲ್ ಎಲ್ಲ ಫುಟೇಜ್ ಒಳಗೆ ಸ್ವಲ್ಪ ಸೆಲೆಕ್ಟ್ ಮಾಡ್ಕೊಂಡು ಬಿಡ್ಬೇಕಂತ ನಾ ನಿಂತೀನಿ. ಅರ್ಧ ಬಿಟ್ರೆ ಅರ್ಧ ಬಿಟ್ಟಿಲ್ಲ, ಅರ್ಧ ಅಂದ್ರೆ ಒಂದು ಹತ್ತು ಇಪ್ಪತ್ತು ಬಿಟ್ಟಾರ, ಇನ್ನೂ ಬಿಡ್ಬೇಕು. ಅವೆಲ್ಲ ಬಿಟ್ಟಿನ ಸೆಲೆಕ್ಟ್ ಮಾಡಿ ಅಷ್ಟು ಸ್ವಲ್ಪ ಬಿಡ್ಬೇಕಂತ ಮಾಡೀನಿ. ಅವ್ರು ಬಿಡಲಿಲ್ಲ ಅಂದರೆ ಇದ್ದಿದ್ದುವೆ ಆದಷ್ಟು ಜಲ್ದಿ ಬಿಡ್ತೀವಿ.
ಹ್ಞೂ ಎಷ್ಟು ನೀರು ಬಸಾಗ್ತಾವಂದ್ರೆ.
ಹ್ಞೂ ಆಯ್ತು, next question.
Next question Chaitra K zero three ಅವ್ರು ಕೇಳ್ಯಾರ, ಅಣ್ಣ ನೀವು ಅಕ್ಕನ್ನ ಎಷ್ಟು ಪ್ರೀತಿ ಮಾಡ್ತೀರಾ, ಪ್ಲೀಸ್ ಆನ್ಸರ್ ಮಾಡಿ.
ಅಕ್ಕನ ಎಷ್ಟು ಪ್ರೀತಿ ಮಾಡ್ತೀರಾ ಅಂತ ನೀವೇ ನೋಡಿರ್ತೀರಿ ಲಾಗ್ ಒಳಗೆ, ವೀಡಿಯೋಸ್ ಒಳಗೆ. ಭಾಳ ಪ್ರೀತಿ ಮಾಡ್ತೀನಿ, ಖರೆ ಖರೆ ಭಾಳ ಪ್ರೀತಿ ಮಾಡ್ತೀನಿ.
ಅದು ಬಿಡು, ಕರೆ ಕರೆ ನಿನ್ನ ನಿಜವಾದ ಹೇಳು.
ನಿಜವಾದ ಹೇಳ್ಬೇಕಂದ್ರೆ ನಾನು ನನ್ಕಿಂತ ಜಾಸ್ತಿ ಆಕೆಗೆ ಪ್ರೀತಿ ಮಾಡ್ತೀನಿ.
ಹ್ಞೂ Next question R J Chavan three four ಅವ್ರು ಕೇಳ್ಯಾರ, ನೀವು ಆಮೇಲೆ ಬೆಂಗಳೂರು ಹೋಗಲ್ವಾ ಅಣ್ಣ?
ಇದು ಕ್ವಶನ್ ಒಂದು ಇಪ್ಪತ್ತು ಮೂವತ್ತು ನೋಡಿದೆ ನಾನು.
ಹೌದು,
ಹಾಂ, ಬೆಂಗಳೂರು ವಾಪಸ್ ಹೋಗ್ತೀರಾ ಇಲ್ಲ ಹೋಗಲ್ಲ ಇಲ್ಲ ಅಂತ.
ಡೆಲಿವರಿ ಆದ್ಮ್ಯಾಗ ವಾಪಸ್ ಬೆಂಗಳೂರಿಗೆ ಹೋಗ್ತೀರೇನಿಲ್ಲ ಅಂತ ಅವರು ಸ್ವಲ್ಪ ಕೇಳ್ಯಾರ, ಜಾಸ್ತಿ ಜನ ಕೇಳಿರಿ.
ಇದು ಡೆಲಿವರಿ ಮುಗಿಸ್ಕೊಂಡು ವಾಪಸ್ ಬೆಂಗಳೂರಿಗೆ ಹೋಗ್ತೀವಿ.
ಹಾಂ
ಅಲ್ಲಿ ಮನೆ ರೆಂಟ್ ಕೊಡಾಕತ್ತೀವಿ, ಸಾಮಾನು ಅದಾವು, ರೆಂಟ್ ಕೊಡಾಕತ್ತೀವಿ, ಬಾಡಿಗೆ ಕೊಡಾಕತ್ತೀವಿ, ಹೋಗ್ಬೇಕು ವಾಪಸ್.
ಹಾಂ ಇಲ್ಲಿದ್ದೂ ಅಲ್ಲಿ ರೆಂಟ್ ಸಾಮಾನು ಇಟ್ಕೊಂಡು ರೆಂಟ್ ಕೊಡಕತ್ತೀವಿ. ಹ್ಞೂ Next question silent boy Gopal two thousand two ಅವ್ರು ಕೇಳ್ಯಾರ, ನೀವು ಮತ್ತೆ ಮನೆ ಕಟ್ಟುವುದಾದರೆ ನಿಮ್ಮ ಸ್ವಂತ ಊರಲ್ಲೇ ಮನೆ ಕಟ್ಟುತ್ತೀರಾ ಅಥವಾ ನೀವು ಬೆಂಗಳೂರಿನಲ್ಲಿ ಮನೆ ಕಟ್ಟುತ್ತೀರಾ? ಅಯ್ಯೋಯ್ಯೋ,
ಮನೆ ಪನಿ ಏನು ಇನ್ನೂ ಪ್ಲ್ಯಾನ್ ಮಾಡಿಲ್ಲ ನಾವು. ಮನೆ ಕಟ್ಬೇಕು, ಈಗ ಮನೆ ಐತಿ, ಊರಾಗ ಮನೆ ಐತಿ, ಬೆಂಗಳೂರಾಗ ಕಟ್ಟುವಷ್ಟಂತೂ ಇದು ಇಲ್ಲ, ಅದು ಯೋಚನೆನೂ ಮಾಡೋಕೆ ಹೋಗಲ್ಲ, ಅದು ಬೇಡ.
ಅಷ್ಟು ಇದು ಇಲ್ಲ ಬೆಂಗಳೂರು.
ಮುಂದೆ ದೇವ್ರು ಕೊಟ್ರೆ ಅವೆಲ್ಲ ನೋಡು. ಸ್ವಂತ ಮನೆ ಅಂತೂ ಐತಿ ಈಗ, ಮುಂದೆ ಕಟ್ಬೇಕಂತ ಬಂದ್ರೆ ಅದು ಯಾವಾಗ ಏನೋ ಗೊತ್ತಿಲ್ಲ, ಅದ್ರ ಬಗ್ಗೆ ಯೋಚನೆನೇ ಮಾಡಿಲ್ಲ ಮನೆ ಕಟ್ಟೋದ್ರ ಬಗ್ಗೆ.
ಹ್ಞೂ ಹ್ಞೂ
ಫಸ್ಟ್ ಮ ಏನರ ಒಂದು ಮಾಡಿ ಒಂದು ಇದ್ರ ಮೇಲೆ ನಿಂತ ಮೇಲೆ ಮುಂದೆ ಮನೆ ಪನಿ ಈಗ ಅವು ಇವು ಅದಕ್ಕೆ ಏನಿಲ್ಲ, ಇದ್ರದ್ದು ಏನೂ ಯೋಚನೆ ಮಾಡಿಲ್ಲ. ಮನೆ ಐತಿ ಈಗ, ಅದಕ್ಕೇನು ಯೋಚನೆ ಮಾಡಿಲ್ಲ. ಮನೆ ಇರಲಿಲ್ಲ ಅಂದ್ರೆ ನೋಡ್ಬೇಕಾಗಿತ್ತು.
ಮನೆ ಬಗ್ಗೆ ಪ್ಲ್ಯಾನ್ ಮಾಡಿದ್ರು ನಿಮ್ಮ ಮುಂದೆನೇ ಫಸ್ಟ್ ಹೇಳ್ತೀವಿ.
ಹ್ಞೂ
ನೆಕ್ಸ್ಟ್ ಕ್ವೆಶನ್ಗೆ ಹೋಗಮು. ಕೀರ್ತಿ ಆರ್ ಪಿ ಅಂತ ಅವ್ರು ಕೇಳ್ಯಾರ,
ಅಣ್ಣ ಹಮ್ ಬಂಜಾರ, ನಾ ಅಣ್ಣ ಬಂಜಾರ ಹಾವು ಅಂದ್ರೆ ಅಣ್ಣ ನಾವು ಬಂಜಾರದವರು ಬೆಳಗಾಂದಿಂದ ಅಂತ.
ಹಾಂ ಹಾಂ ಬಂಜಾರದವರು ಅಂತ ಕೇಳ್ಯಾರ.
ಡೈಲಿ ಲಾಗ್ ಯಾಕೆ ಮಾಡ್ತಿಲ್ಲ, ಮತ್ತು ನಿಮ್ಮ ಅಪ್ಪ ಅಮ್ಮ ಜೊತೆ ಲಾಗ್ ಮಾಡಿ ಅಣ್ಣ.
ಮತ್ತು ಪ್ಲೀಸ್.
ಡೈಲಿ ಲಾಗ್ ಯಾಕೆ ಮಾಡ್ತಿಲ್ಲ ಅಂತ ನನಗೆ ಗೊತ್ತಿಲ್ಲ, ಆಕೆಗೆ ಕೇಳಿ.
ನಾನು ಮಾಡಿ ಮಾಡು ಅಂತೀನಿ, ಆದ್ರೆ ಅವ ಮಾಡಂಗಿಲ್ಲ.
ದೀಪ ಮಾಡಿದ್ರೆ ದೀಪ ಡ ಲಾಗ್ ಮಾಡಿದ್ರೆ ನೋಡ್ತಾರೆ, ಅದಕ್ಕೆ ಆಕಿಗೆ ಮಾಡಂದಿರ್ತೀನಿ. ಆಕೆ ಏನು ಇಲ್ಲ ಏನು ಮಾಡಲಿ ಅಂತ ಇರ್ತಾಳೆ. ಡೈಲಿ ಲಾಗು ಈಗ ಲಾಗ್ಗಳು ವೀಡಿಯೋಸ್ಗಳು ಗ್ಯಾಪ್ ಆಗ್ತಿರ್ತಾವೆ, ಎರಡು ದಿನ ಮೂರು ದಿನ. ನಾ ಅವಾಗ ಹೇಳ್ಬಿಟ್ಟಿನಿ, ಒಂದು ತಿಂಗಳು ಗ್ಯಾಪ್ ಆದರೂ ಏನು ಆಶ್ಚರ್ಯ ಇಲ್ಲ ಅಂತ. ಡೈಲಿ ಲಾಗ್ ಮಾಡೋಕ್ಕೆ ಆಗಲ್ಲ ಈಗ, ದೀಪಾಗಂತೂ ಆಗಲ್ಲ. ಮಾಡಿದರೆ ನಾನೇ ಮಾಡ್ಬೋದು ಏನರ ಕಾನ್ಸೆಪ್ಟ್ ಇದ್ರೆ. ಡೈಲಿ ಲಾಗ್ ಮಾಡೋಕ್ಕೆ ಈಗಂತೂ ಆಗಲ್ಲ, ಇದು ಎಲ್ಲ ಮುಗಿಯೋ ಮಟ್ಟ ಅಲ್ಲಿವರೆಗೂ ಮಾಡ್ತಿರ್ತೀವಿ. ಆದರೆ ಜಾಸ್ತಿ ಗ್ಯಾಪ್ ಕೊಡ್ಲಾರ್ದಂಗೆ ನೋಡಿಕೊಂಡು ಮಾಡ್ತಿರ್ತೀವಿ ಅಷ್ಟೇ.
ನೆಕ್ಸ್ಟ್ ಕ್ವಶನ್ ಕೊಟ್ಯಾಳ್ ಶ್ರೀ ಅವರು ಕೇಳ್ಯಾರ, ಅಣ್ಣ ನೀವು ಒಟ್ಟ ಜಗಳ ಮಾಡ್ಕೊಳಲ್ಲ ಮತ್ತು ಎಷ್ಟು ಖುಷಿಯಾಗಿರ್ತೀರಿ, ಇದ್ರ ಹ್ಞೂ ಸೀಕ್ರೆಟ್ಸ್ ಏನಂತ?
ಸೀಕ್ರೆಟ್ ಏನು? ಏನು ಸೀಕ್ರೆಟ್ಸ್ ಅನ್ನೋಕೆ ಏನು ಏನು ಹೇಳ್ಬೇಕು ಗೊತ್ತಾಗವಲ್ತು ಇದಕ್ಕೆ. ಜಗಳ ಮಾಡ್ಕೊಳ್ಳಲ್ಲ, ಖುಷಿಯಾಗಿರ್ತೀವಿ, ಖುಷಿಯಾಗಿ ಇರ್ತೀವಿ, ಜಗಳ ಮಾಡ್ಕೊಳ್ಳಲ್ಲ. ಜಗಳ ಮಾಡಿ ದೊಡ್ಡ ದೊಡ್ಡ ಜಗಳ ಮಾಡಲ್ಲ. ಇವೇ ಒಂದು ಐದು ನಿಮಿಷದ ಹತ್ತು ನಿಮಿಷದ ಎಲ್ಲರ ಮನ್ಯಾಗಿರೋ ಇರ್ತಾವೆ.
ಸಣ್ಣ ಪುಟ್ಟ ಅವೇ ಇರ್ತಾವ ಎಲ್ಲರೂ.
ಅದು ದೊಡ್ಡ ದೊಡ್ಡ ಜಗಳ ಮಾಡಿಕೊಂಡು ಹಿಂಗೆ ಇದು ಮಾಡ್ಕೊಳ್ಳಲ್ಲ ಅಷ್ಟೇ. ಹ್ಞೂ ಖುಷಿಯಾಗಿರ್ತೀವಿ.
ಯಾಕೆ ಜಗಳ ಮಾಡಬೇಕು? ಮತ್ತೆ ಗಂಡ ಹೆಂಡ್ತಿ ಮತ್ತೆ ಒಂದೇ ಆಗಬೇಕು.
ಹ್ಞೂ
ಎಷ್ಟೇ ಜಗಳ ಆಡಿದ್ರು ಗಂಡ ಹೆಂಡ್ತಿಗಂತೂ ಬಿಡುಗಡೆ ಇಲ್ಲ. ಸುಮ್ಮನೆ ಯಾಕೆ ಜಗಳ ಆಡಿ?
ಜಗಳ ಸೀಕ್ರೆಟ್ ಆದರೂ ಒಂದು ಸೀಕ್ರೆಟ್ ಐತಿ.
ಹ್ಞೂ
ಏನಂದ್ರೆ ಜಗಳ ಮಾಡಲ್ಲ ಅಂದ್ರೆ ಆಕಿ ಮಾತಾಡಿದ ಮಾತುಗಳು ನಾನು ಸೀರಿಯಸ್ ತೊಗೊಳಲ್ಲ, ಅವೆಲ್ಲ ಕಾಮಿಡಿ ಅಂತ ನಕ್ಕು ಬಿಡ್ತೀನಲ್ಲ, ಅದು ಜಾಸ್ತಿ ಜಗಳ ಆಗಲ್ಲ ನಮ್ಮ ಮಧ್ಯೆ ಇಷ್ಟೇ. ಆದ್ರೆ ಆಕಿ ಗೊತ್ತಿದ್ದಿಲ್ಲ ಅದು, ಇವತ್ತು ಹೇಳೀನಿ, ನಿಮ್ಮ ಮುಂದೆ ಹೇಳೀನಿ ಇದು.
ನನಗೆ ಗೊತ್ತಿರಲಿಲ್ಲ ನೋಡಿ.
ಆ ಜಾಸ್ತಿ ಸೀರಿಯಸ್ ತೊಗೊಳಲ್ಲ ನಾನು. ಸಣ್ಣ ಹುಡುಗಿ ಈಗತ್ತೆ ಏ ಇಟ್ಟದಾಳೆ ಹೆಂಗೆ ಮಾತಾಡ್ತಾಳೆ. ಇಷ್ಟೇ ಮುಗಿಸ್ಬಿಡು. Next question.
Next question ವಿ ನಯನ ಅಂತ ಅವ್ರು ಕೇಳ್ಯಾರ, ನಿಮ್ಮ ಪಾಪುಗೆ ಏನಂತ ನೇಮ್ ಹಾಕ್ ನೇಮ್ ಇಕ್ತೀರಾ ಅಂತ ಕೇಳ್ಯಾರ.
ಹ್ಞೂ ಹಾಂ, ಇದನ್ನು ರಿಪೀಟ್ ಆಗ್ಯಾವ, ಇದು ಕ್ವಶನ್ ಭಾಳ ರಿಪೀಟ್ ಆಗ್ಯಾವ. ಗಂಡು ಪಾಪು ಹುಟ್ಟಿದ್ರೆ ಏನಂತ ಇಡ್ತೀರಿ, ಹೆಣ್ಣು ಪಾಪು ಹುಟ್ಟಿದ್ರೆ ಏನಂತ ಇಡ್ತೀರಿ ಅಂತ.
ಹ್ಞೂ
ನಾವು ಅದ್ರ ಬಗ್ಗೆ ಏನೂ ಯೋಚನೆ ಮಾಡಿಲ್ಲ. ಇದನ್ನು ಇದ್ರ ಬಗ್ಗೆ ಯೋಚನೆ ಮಾಡೀನಿ ನಾನು.
ಹ್ಞೂ
ಏನಂತ ಯೋಚನೆ ಮಾಡೀನಿ ಅಂದ್ರೆ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ನಿಮ್ಮ ಎಲ್ಲರಿಗೆ ಕೇಳಿ ನಿಮ್ಮೆಲ್ಲರ ಕಡೆಯಿಂದ ಕಮೆಂಟ್ಸ್ ತೊಗೊಂಡು ಈ ಪಾಪು ಆಗೈತಿ, ಗಂಡು ಪಾಪು ಆಗೈತಿ, ಹೆಣ್ಣು ಪಾಪು ಆಗೈತಿ, ಇದಕ್ಕೊಂದು ನೇಮ್ ಸೆಲೆಕ್ಟ್ ಮಾಡಿರಿ.
ನಮ್ಮ ಪಾಪು ನೀವೇ ಹೆಸರು ಇಟ್ಬಿಡ್ರಿ, ನಮ್ಮ ಫ್ಯಾಮ್ಲಿ ನೀವೇ ನೀವೇ ಇಟ್ಬಿಡ್ರಿ.
ಹಾಂ, ನೀವೇ ಹೆಸರಿಡ್ಬೇಕು ನಮ್ಮ ಪಾಪುಗೆ, ನೀವೇ ಹೆಸರಿಡ್ಬೇಕು. ಎಲ್ಲ ಒಂದು ಸ್ವಲ್ಪ ಹೆಸರು ಯೂನಿಕ್ ಆಗಿದ್ದಿದ್ದು ಚಲೋ ಇದ್ದಿದ್ದು ಸೆಲೆಕ್ಟ್ ಮಾಡಿ ನಾವು ಹೆಸರು ಇಡ್ತೀವಿ ಅಷ್ಟೇ.
ಹಾಂ, ಅದ್ರಾಗ ಒಂದು ತಗೊಂಡು ಸೆಲೆಕ್ಟ್ ಮಾಡಿ. ಹ್ಞೂ ನಾವಂತೂ ಇನ್ನೂ ಏನೂ ಪ್ಲ್ಯಾನ್ ಮಾಡಿಲ್ಲ.
ನಾವಂತೂ ಏನು ಪ್ಲ್ಯಾನ್ ಮಾಡಿಲ್ಲ.
ಹಾಂ
ಇಂಥದ್ದು ಆಗೈತಿ, ಈ ಪಾಪು ಆಗೈತೆ ಅಂತ ನಿಮ್ಗೆ ಹೇಳಿಂದ ನೀವು ಹೆಸರು ಕಮೆಂಟ್ ಮಾಡಿರಿ, ನಾವು ಅದ್ರಾಗ ಒಂದು ಸೆಲೆಕ್ಟ್ ಮಾಡಿ ಹೆಸರು ಇಡ್ತೀವಿ.
ಹ್ಞೂ Next question
Rachchu Yadav.
ನೀವು ಪರಿಚಯ ಆಗಿ ಎಷ್ಟು ವರ್ಷ ಆಯಿತು?
ಪರಿಚಯ ಆಗಿ ಈಗ ನಮ್ಮದು ಮದುವೆ ಆಗಿ ಲಾಸ್ಟ್ ಮಂತ್ ಮಾರ್ಚ್ಗೆ ಮೂರು ವರ್ಷ ಆಯಿತು. ನಾವು ಪರಿಚಯ ಆಗಿ ಮೂರು ತಿಂಗಳೊಳಗೆ ಮದುವೆ ಮಾಡ್ಕೊಂಡ್ವಿ. ಮೂರು ತಿಂಗಳು ಲವ್ ನಮ್ಮದು. ಒಂದು ತಿಂಗಳು ಮೆಸೇಜ್ ಮಾಡಿದ್ವಿ, ಒಂದು ತಿಂಗಳು ಅಡ್ಡಾಡಿದ್ವಿ, ಮೂರನೇ ತಿಂಗಳಿಗೆ ಸಿಕ್ಕಾಕೊಂಡು ಅಡ್ಡಾಡಿವಿ ಅಂದ್ರೆ ಇಲ್ಲೇ ಕಾಲೇಜ್ಗೆ ಬಿಡೋದು, ಅಲ್ಲಿ ಇಲ್ಲಿ ಬಿಡೋದು.
ಒಂದು ತಿಂಗಳೆಲ್ಲ ಅಡ್ಡಾಡಿ ಏಪ್ಪ. ಹ್ಞೂ
ಅಂದ್ರೆ ಒಂದು ತಿಂಗಳು ಮೀಟ್ ಆಗಿಲ್ಲ. ಸ್ಟಾರ್ಟಿಂಗ್ ಒಂದು ತಿಂಗಳು ಬರೀ ಮೆಸೇಜ್ ಮಾಡೀವಿ.
ಹ್ಞೂ
ಆಮೇಲೆ ನಾ ಅಲ್ಲಿ ಇರೋಣಕ್ಕೆ ಬಾ ಕಾಲೇಜ್ ಬಿಟ್ಟು ಬರ್ತೀನಿ, ಆ ಕಾಲೇಜಿಂದ ಬರುವಾಗ ಬೇಕಂತ ಆಕಿ ಆ ಕಾಲೇಜಿಂದ ಬರ್ತಿರ್ತಿದ್ಲು, ನಾ ಅದೇ ದಾರಿಲೇ ಸುಮ್ಮ ಮನೆಗೆ ಹೋಗೋರ್ತಾರೆ ಕ್ಯಾಶುವಲಾಗಿ ಹೋಗ್ತಿರ್ತಿದ್ದೆ. ಕಾಣಲ್ಲ, ನಾನು ಆ ಕಡೆ ಹೊಂಟೀನಿ ಬಾ ಬಿಡು ನಾನು ತಿಂಗ ಒಂದು ತಿಂಗಳು ಅಡ್ಡಾಡೀವಿ.
ನಾ ಜಾಸ್ತಿ ಹೋಗ್ತಿದ್ದಿಲ್ಲಪ್ಪ, ಒಂದು ಸತ ಎರಡು ಸತ ಅಷ್ಟೇ ಬಂದಿನ.
ಹ್ಞೂ
ಹ್ಞೂ ಅಂತ ಬಂದಿನಿ ನಿನ್ನ ಜೊತೆ.
ಎಲ್ಲ ಬಂದ ಹಾಲ್ಮಟ್ಟಿ ಗೀಲ್ಮಟ್ಟಿ ಒಂದ್ಸಲ ಅಡ್ಡಾಡೀವಿ.
ಹ್ಞೂ ಒಂದೇ ಒಂದು ಸಲ ಅದು ಆಲ್ಮಟ್ಟಿಗೆ ಹೋಗಿ,
ಒಂದು ತಿಂಗಳು ಅಡ್ ಒಂದು ಮೀಟ್ ಹಾಕಿದ್ದಿಲ್ಲ. ನೈಟ್ ವಾಕಿಂಗ್ ಬರ್ತಿದ್ವಿ, ವಾಕಿಂಗ್ ಬರ್ತಿದ್ಲು. ಹಾಂ ಹಾಂ ಹಿಂಗೆ ರೋಡ್ಲ ರೋಡ್ ಸೈಡ್ ವಾಕಿಂಗ್ ಮಾಡ್ತಿದ್ವಿ.
ಆದರೂ ಒಂದು ಸಲ ಎರಡು ಸಲ ಅಷ್ಟೇ, ಜಾಸ್ತಿ ಮೀಟ್ ಆಗಿಲ್ಲ.
ಮೂರು ವರ್ಷ, ಒಂದು ಮೂರುವರೆ ವರ್ಷ ಅನ್ಕೋರಿ ಪರಿಚಯ ಆಗಿ, ಕರೆಕ್ಟಾಗಿ ಮೂರುವರೆ ವರ್ಷ. D double E X double Z ಅಂತ ಐತಿ ಇದು.
ಅವ್ರು ಕೇಳ್ಯಾರ, ನೀವು ಲವ್ ಮ್ಯಾರೇಜ್ ಆಗಿದ್ದೀರಾ ಅಲ್ವಾ?
ಹ್ಞೂ ಹ್ಞೂ
ನಿಜವಾಗ್ಲೂ ಖುಷಿಯಾಗಿದ್ದೀರಾ? ನಿಮ್ಮನ್ನು ನೋಡಿದರೆ ಯಾವುದೋ ಒಂದು ಬೇಜಾರಲ್ಲಿ.
ಹಾಂ ಯಾವುದೋ ಒಂದು ಬೇಜಾರಲ್ಲಿ ಅಲ್ಲಿಗೆ ಫುಲ್ ಸ್ಟಾಪ್ ಮಾಡ್ಯಾರ.
ಹ್ಞೂ ಹ್ಞೂ
ಬೇಜಾರಲ್ಲಿ ಅದಿರಂತ ಅನಿಸ್ತಿರ್ಬೋದು ಅಂತ ನಾ ಅನ್ಸುತ್ತೆ ಅವರಿಗೆ.
ಹ್ಞೂ ಹ್ಞೂ
ಖುಷಿ ಆಗ್ಯದ. ಏನು ಖುಷಿಯಾಗದೀವ ಅಂತ ಹೇಳಕ್ಕೆ ಏನೂ ಇಲ್ಲ, ಎಲ್ಲ ನೀವು ನೋಡ್ತೀರಿ.
ನಿಜವಾಗ್ಲೂ ಖುಷಿ ಅದೇ.
ನಾವು ಏನು ಅದೀವಿ ಫ್ಯಾಕ್ಟ್ ಹಂಗೆ ನಿಮ್ಮ ಮುಂದೆ ಎಲ್ಲ ವಿಡಿಯೋ ಮಾಡಿ ತೋರಿಸ್ತೀವಿ.
ಹ್ಞೂ
ಎಷ್ಟು ಖುಷಿಯಾಗದೀವಿ ಅಂತ ನಿಮಗೆ ಗೊತ್ತು. ಆದ್ರೆ ಏನೋ ಒಂದು ಮುಚ್ಚಿಡಾಕತ್ತೀವಿ ಅಂತ ಅನಿಸೈತೆ ಅಂತ ಅವರಿಗೆ.
ಒಳಗೊಂದು ಇಟ್ಕೊಂಡು ಹೊರಗೊಂದು ತೋರ್ಸ್ಕೊಳಕಂತೂ ಆಗೋದಿಲ್ಲ, ಮಖದ ಮ್ಯಾಗಾರ ಗೊತ್ತಾಗೇ ಆಗತ್ತ.
ಹ್ಞೂ ಒಂದು ಸ್ವಲ್ಪ ಎಷ್ಟು ದಿನ ಅಂತ ಮುಚ್ಚಿಡೋಕ್ಕಾಗತ್ತೆ, ಭಾಳ ದಿನ ಮುಚ್ಚಿಡೋಕ್ಕಾಗಲ್ಲ.
ಹ್ಞೂ
ಮುಚ್ಚಿಟ್ರೂ ಗೊತ್ತಾಗೋದೇ ಅದು ಮುಂದಿನ.
ಹ್ಞೂ ಖುಷಿಯಾಗದೀವಿ, ಆರಾಮಾಗದೀವಿ.
ಖುಷಿ ಆಗತ್ತೆ, ಏನು ಮುಚ್ಚಿಟ್ಟಿಲ್ಲ, ಯಾವುದು ಬೇಜಾರಿಲ್ಲ. ಹ್ಞೂ ಹ್ಞೂ
ಐಸ್ ಕ್ರೀಮ್ ಟೂ ತ್ರೀ ಅವ್ರು ಕೇಳ್ಯಾರ, ನೀವು ಮುಂಚೆ ಲವ್ ಮಾಡುವಾಗ ಎಷ್ಟು ಎಷ್ಟು ಪ್ರೀತಿ ಇತ್ತು ಇವ ಇತ್ತು ಈಗೂ ಕೂಡ ಅಷ್ಟೇ ಇದೆಯಾ ಅಥವಾ ಇನ್ನೂ ಜಾಸ್ತಿ ಪ್ರೀತಿ ಆಗಿದೆಯಾ ಅಂತ ಕೇಳಿ.
ಹ್ಞೂ ಈಗೂ ಕೂಡ ಹ್ಞೂ
ಯಾರು ಯಾರ ಮ್ಯಾಗ ಅಂದ್ರೆ ನಮ್ಮಿಬ್ಬರು.
ಹ್ಞೂ
ಹಾಂ, ಫಸ್ಟಿಗೆ ಎಷ್ಟಿತ್ತು ಅದ್ರಕ್ಕಿಂತ ಅಪ್ಪಟ್ಟು ಒಂದು ಪಟ್ಟು ಹೆಚ್ಚಾಗೈತಿ.
ಅಂದ್ರೆ ಫಸ್ಟ್ ಹೆಂಗಂದ್ರೆ ಸ್ಟಾರ್ಟಿಂಗ್ ಈ ಸ್ಟಾರ್ಟಿಂಗ್ ಸ್ಟೇಜಲ್ಲ ಒಂದು ಏನರ ಹೇಳಕ್ಕೆ ಏನರ ಹಿಂಗೆ ಕುಂದ್ರಾಕ, ಆಕಿ ನನ್ನ ಜೋಡಿ ಹಿಂಗೆ ಕುಂದ್ರಾಕ ಹಿಂಗೆ ಮಾತಾಡಕ್ಕೆ ಇದು ಮಾಡ್ಕೋತಿದ್ವಿ. ಈಗ ಜಾಸ್ತಿ ಕ್ಲೋಸ್ ಆಗಿ ನಿಮಗೆ ಕರೆ ಹೇಳ್ಬೇಕಂದ್ರೆ ಗಂಡ ಹೆಂಡ್ತಿ ಥರ ಇಲ್ಲ ನಾವು.
ಹ್ಞೂ ಹ್ಞೂ
ಫ್ರೆಂಡ್ಸ್, ಎಂಥ ಕ್ಲೋಸ್ ಫ್ರೆಂಡ್ಸ್ ಅಂದ್ರೆ ಭಾಳ ಕೆಟ್ಟ ಕ್ಲೋಸ್ ಫ್ರೆಂಡ್ಸ್ ಥರ ಅದೀವಿ ನಾವು.
ಒಂದೊಂದು ಸಲ ಅನ್ಸುತ್ತೆ ನಮ್ಮಂಗೆ ಯಾರು ಅದಾರನೋ, ಹಿಂಗೆ ಅದಾರನೋ.
ಹಾಂ, ನಮಗೆ ಯಾರು ಈ ನಮ್ಮ ಥರನೂ ಗಂಡ ಹೆಂಡ್ತಿ ಅಂದ್ರೆ ನಮ್ಮ ಥರನೂ ಇರ್ತಾರೆ, ನಾವೇ ಹಿಂಗೆ ಅದೀವಿ ಅಂತ ನಮಗೆ ಡೌಟ್ ಬಂದೈತೆ ಭಾಳ ಸಲ.
ಹಾಂ, ಅಷ್ಟು ಕ್ಲೋಸ್ ಅಂದ್ರೆ ಅಷ್ಟು
ಅಷ್ಟು ಕ್ಲೋಸ್ ಅದೀವಿ, full open full close ಅದೀವಿ.
open full.
ಗಂಡ ಹೆಂಡ್ತಿ ಥರ ಒಂದು ಸ್ವಲ್ಪ ಗಂಡ ಊಟ ಮಾಡುವಾಗ ಹೆಂಡ್ತಿ ಹಾಕಿ ಕೊಡೋದು, ಗಂಡ ಬಂದಾಗ ಹೆಂಡ್ತಿ ಹಂಗಿರೋದು, ಹೆಂಡ್ತಿ ಇರ್ಲಾರ್ದಾಗ ಗಂಡ ಹೆಂಗಿರೋದು, ಗಂಡಗೆ ಅಂಜಿ ಹೆಂಡ್ತಿಗೆ ಅಂಜಿ ಗಂಡ ಹಂಗಿರೋದು, ಈ ಥರ ಏನಿಲ್ಲ.
ಹ್ಞೂ ಹ್ಞೂ
ಫುಲ್ ಓಪನ್ ಅದೀವಿ, ಫ್ರೆಂಡ್ಸ್ ಥರ ಅದೀವಿ. ಕಾಮಿಡಿ ನಮ್ಮ ಮಧ್ಯೆ ಎಷ್ಟು ಖುಷಿ ಇರುತ್ತಲ್ಲ ಅದರ ಎರಡು ಮೂರು ಪಟ್ಟು ಕಾಮಿಡಿ ಇರುತ್ತೆ ನಮ್ಮ ಮಧ್ಯೆ ಅಷ್ಟೇ.
Next question Srilakshmi S P ಅವರು ಕೇಳ್ಯಾರ, ನಾನು ನಿಮ್ಮ ದೊಡ್ಡ ಅಭಿಮಾನಿ, ನಾನು ಹುನಗುಂದ್ ಅವರು, ಪ್ಲೀಸ್ ರಿಪ್ಲೈ ಮಾಡಿ, ಹುನಗುಂದ್ಕ ಬಗ್ಗೆ ಹೇಳಿ ಪ್ಲೀಸ್.
ಹ್ಞೂ ಯಾರು?
ಹುನಗುಂದು.
ಹುನಗುಂದ ಅವರಂತ. ಹುನಗುಂದಕ್ಕೆ ಭಾಳ ಸಲ ಬಂದೀನಿ ನಾನು. ಹುನಗುಂದ ಬಗ್ಗೆ ಹೇಳಿ ಅಂತಂದ್ರಲ್ಲ, ಅದಕ್ಕೆ ಹೇಳ್ಬೇಕು ಅನಿಸ್ತಿದ್ದೀನಿ. ಯಾಕೆ ನಾನು ಸ್ಕ್ರೀನ್ಶಾಟ್ ಹೊಡ್ಕೊಂಡಿನಿ ಅಂದ್ರೆ, ನಾನು ಹುಟ್ಟಿದ್ದು ಹುನಗುಂದೊಳಗೆ. ನಾನು ಹುಟ್ಟಿದ್ದು ಹುನಗುಂದ ಸರ್ಕಾರಿ ಹಾಸ್ಪಿಟ್ಲೊಳಗೆ ಹುಟ್ಟಿದ್ದು. ಅದ್ರ ಸಂಬಂಧ ಹ್ಞೂ ನಮ್ಮ ಮಮ್ಮಿಗೆ ಕೇಳಿದಾನ.
ಹೌದಾ? ಹ್ಞೂ.
ಅಂದ್ರೆ ಮೊದಲಿಂದ ಹೇಳ್ತಿದ್ರು ಹುನಗುಂದಾಗ ಹುಟ್ಟಿ, ಮತ್ತು ಈ ಕ್ವಶನ್ ನೋಡೋಣ ಇನ್ನೊಂದು ಸಲ ನಾವು ಹುನಗುಂದಾಗ ಹುಟ್ಟಿ ನಾನು, ಹೌದನ? ಅದಕ್ಕೆ ಇದು ನಾನು ನನ್ನ ಜನ್ಮ ಜನ್ಮಸ್ಥಳ ಅದು ಹುನಗುಂದ. ನಾನು ಅಲ್ಲೇ ಹುಟ್ಟಿದ್ದು, ಅದೇ ದವಾಖಾನೆಗೆ ಹುಟ್ಟಿದ್ದು ಹುನಗುಂದೊಳಗೆ.
Okay.
ಚಲೋ ಊರು, ಭಾರಿ ಐತಿ ಊರು, ಎಲ್ಲ ಡೆವಲಪ್ ಆಗೈತಿ ಈಗ, ಮಸ್ತ್ ಐತಿ.
Next question Preetham eight five three two ಅವ್ರು ಕೇಳ್ಯಾರ, ಮಗು ಹೇಗಿದೆ, ಚೆನ್ನಾಗಿದೆನಾ ಅಣ್ಣ?
ಹ್ಞೂ ಹೇಳು.
ಚೆನ್ನಾಗೈತೆ, ಎಲ್ಲ ಬೇಬಿ ಮೂಮೆಂಟ್ಸು ಆಗುತ್ತಾ, ಎಲ್ಲನೂ ಆಗುತ್ತಾ, ಎಲ್ಲ ಓಕೆ, ಎಲ್ಲ ಆರೋಗ್ಯವಾಗೈತಿ, ನಾರ್ಮಲ್ ಆಗೈತಿ, ಏನು ತೊಂದರೆ ಇಲ್ಲ.
ನಾರ್ಮಲ್ ಆಗೈತಿ, ಎಲ್ಲ ಚಂದ ಐತಿ, ಏನು ತೊಂದರೆ ಇಲ್ಲ, ಆರಾಮಾಗೈತಿ. ನೆಕ್ಸ್ಟ್.
ನೆಕ್ಸ್ಟ್ ಶ್ವೇತಾ ಹುಳಿ ಹುಲಿ ಏನು ಹುಳಿ ಗೊತ್ತಿಲ್ಲ, ಒನ್ ಟೂ ತ್ರೀ ಅವ್ರು ಕೇಳ್ಯಾರ, ನೆಕ್ಸ್ಟ್ ನಿಮ್ಮ ಮಗು ಆದಮೇಲೆ ದೀಪನ್ನ ಇಷ್ಟೇ ಪ್ರೀತಿ ಮಾಡ್ತೀರಾ ಅವ್ರು ನಿಮ್ಮ ಮಗುನ ಪ್ರೀತಿ ಮಾಡ್ತೀರಾ ಜಾಸ್ತಿ?
ಇಲ್ಲ, ದೀಪಾಗೆ ಎಷ್ಟು ಪ್ರೀತಿ ಮಾಡಾಕತ್ತೀನಿ ಅಷ್ಟೇ ಪ್ರೀತಿ ಮಾಡ್ತೀನಿ, ಮಗುಗೂ ಪ್ರೀತಿ ಮಾಡ್ತೀನಿ, ಇಬ್ಬರಿಗೂ ಮಾಡ್ತೀನಿ ಪ್ರೀತಿ, ಎಲ್ಲರಿಗೂ ಪ್ರೀತಿ ಮಾಡ್ತೀನಿ.
Next question Cookie nine zero two four ಅವ್ರು ಕೇಳ್ಯಾರ, baby weight.
Cookie baby weight last scanning report ಒಳಗಿತ್ತು. Seven month scanning ಮಾಡಿದಾಗ ಒಂದೂವರೆ ಕೆ ಜಿ ಇತ್ತು, ಒನ್ ಪಾಯಿಂಟ್ ಫೋರು ಫೈವ್ ಇತ್ತು.
ಹೌದು ಹೌದು.
ಹ್ಞೂ ಒಂದೂವರೆ ಕೆ ಜಿ ಹೋಗಿಲ್ಲ.
ಮತ್ತೀಗ ನೈನ್ ಮಂತಿಗೆ ಹೋಗಿಲ್ಲ, ಈಗ ಏಯ್ಟ್ ಮಂತ್ ಇವಾಗ ಕಂಪ್ಲೀಟ್ ಆಯಿತು ಎಂಟನೇ ತಾರೀಕಿಗೆ.
ಈಗ ಒಂದು ಎರಡು ಕೆ ಜಿ ಸನಿ ಆಗಿರ್ಬೇಕು. ಒಂದು ನೈನ್ ಮಂತ್ ಕಂಪ್ಲೀಟ್ ಒಳಗೆ ಒಂದು ಎರಡೂವರೆ ಮೂರು ಅಂತೂ ಆಗಲ್ಲ ಅನ್ಸುತ್ತೆ, ಅಷ್ಟು ಭಾಳ ಆಗುತ್ತೆ.
ಹ್ಞೂ.
ಎರಡೂವರೆ ಮೂರು ಮಟ್ಟ ಇಷ್ಟ ಆಗುತ್ತೆ.
Bhagesh five three seven five ಅವ್ರು ಕೇಳ್ಯಾರ, ಅಣ್ಣ ಫಸ್ಟ್ ಪ್ರಪೋಸ್ ಮಾಡಿದ್ದು ಯಾರು?
ನಾನೇ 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 ತೆಗಿ.
ಇವನೇ ನೋಡ್ರಿ.
ಹ್ಞೂ ನಾನೇ ಅಣ್ಣ ಫಸ್ಟ್ ಪ್ರಪೋಸ್ ಮಾಡಿದ್ದು. ಆಲ್ಮೋಸ್ಟ್ ಎಲ್ಲ ಲವ್ ಸ್ಟೋರಿ ಒಳಗೂ ಇದೇ ನಡೆದಿರುತ್ತೆ, ಹುಡುಗನೇ ಪ್ರಪೋಸ್ ಮಾಡಿರ್ತಾನೆ. ನಮ್ಮ ಲವ್ ಸ್ಟೋರಿ ಒಳಗೂ ಅಷ್ಟೇ ನಾನೇ ಪ್ರಪೋಸ್ ಮಾಡಿದ್ದು. ಲವ್ ಸ್ಟೋರಿ ಒಳಗೆ ಹೇಳಿವಿ, ನೋಡಿಲ್ಲ ಅನ್ಸುತ್ತೆ, ನಾನೇ ಫಸ್ಟ್ ಪ್ರಪೋಸ್ ಮಾಡಿ.
ನೆಕ್ಸ್ಟ್ ಕ್ವಶನ್ ಪುನೀತ್ ವೇದಮೂರ್ತಿ ಅಂತವ್ರು ಕೇಳ್ಯಾರ, ಪ್ರಶ್ನೆ ಏನೂ ಇಲ್ಲ, ತಮ್ಮ ಜೀವನದಲ್ಲಿ ಖುಷಿಯಾಗಿರಿ ಅಷ್ಟೇ ನಮ್ಮ ಆಶಯ. Thanks
ಭಾಳ thanks ಅಣ್ಣ.
Thanks thanks ಅಣ್ಣ. H S creation one four three ಅವ್ರು ಕೇಳ್ಯಾರ, ನೀವು ಯಾಕೆ ಭಾಳ ವಿಡಿಯೋ ಮಾಡ ಮಾಡಲಾಗಿರಿ ಅಕ್ಕ ಮತ್ತು ಅಣ್ಣ?
ಮಾಡಲಾಗಿರಿ ಅದೇ ರೀಸನ್ ಹೇಳಿದ್ನಲ್ಲ ನಾನು, ಗ್ಯಾಪ್ ಆಗ್ತಿರುತ್ತೆ ಈ ಟೈಮ್ ಒಳಗೂ, ಜಾಸ್ತಿ ಫೋನ್ ಇದು ಮಾಡೋಕ್ಕಾಗಲ್ಲ ಅಷ್ಟೇ. ಈ ಟೈಮ್ ಒಳಗೆ ಯಾರೂ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲ್ಲ ಮೊದಲಿನ ಥರ, ಅದ್ರ ಸಂಬಂಧ ಅಷ್ಟೇ.
ಶ್ವೇ ಅಂತ ಅವ್ರು ಕೇಳ್ಯಾರ, ಜವಾಬ್ದಾರಿ ಹೆಚ್ಚಾಗಿದೆ, ಒಳ್ಳೆಯದಾಗಲಿ.
ಹ್ಞೂ ಜವಾಬ್ದಾರಿ ನಾನು ಜವಾಬ್ದಾರಿ ಹೆಚ್ಚಾಗೈತನ, ನಾನು ಜವಾಬ್ದಾರಿ ಗತಿ ತೊಗೊಂಡಿಲ್ಲ, ಅದು ಹೆಚ್ಚಾಗೈತಿ ನನ್ನ ಕಷ್ಟ ಆ ಆ ಥರ ತೊಗೊಂಡಿಲ್ಲ, ಎಲ್ಲನೂ ಖುಷಿಯಾಗಿ ತೊಗೊಂಡು. ನನಗೆ ಎಷ್ಟು ಎಲ್ಲರೂ ಜ ನನಗೆ ಎಷ್ಟು ಜವಾಬ್ದಾರಿ ಬೀಳುತ್ತೆ, ನನ್ನ ಮೇಲೆ ಎಷ್ಟು ಇದು ಬೀಳುತ್ತೆ, ಎಲ್ಲರೂ ನನ್ನ ಮೇಲೆ ಹೆಂಗೆ ಡಿಪೆಂಡ್ ಆಕ್ಕಾರ, ನನಗೆ ಇನ್ನೂ ಎಷ್ಟು ಖುಷಿನೇ ಇನ್ನೂ ಚಂದಾಗಿ ನೋಡ್ಕೋಬೇಕು ಅನ್ನೋ ಆಸೆ. ನಾನು ಅದನ್ನೆಲ್ಲ ಒಂಥರ ಚಾಲೆಂಜಿಂಗಾಗಿ ತೊಗೋತೀನಿ, ಇಷ್ಟಪಟ್ಟು ತೊಗೋತೀನಿ ಅದನ್ನು ಜವಾಬ್ದಾರಿ.
ಹೆಚ್ಚಾಗಲಿ ಅಂತಲೇ ನಾನು ಬಯಸೋದು. ಇನ್ನೂ ಜವಾಬ್ದಾರಿ ಹೆಚ್ಚಾಗಲಿ, ಇನ್ನೂ ಚೆಂದಾಗಿ ಎಲ್ಲರಿಗೆ ಇದು ಮಾಡಲಿ ಅಂತ ಇದು ಮಾಡ್ಬೇಕು. ಒಳ್ಳೇದಾಗಲಿ ಅಂದಿರಿ. Thank you so much. ಇದ ಕ್ವಶನ್ ಅನ್ನಕ್ಕೆ ಏನಂತ್ರ, ಅಕ್ಕಾಗ ಎಷ್ಟು ತಿಂಗಳು ಅದು ಒಂದು ಕೇಳಿರಿ.
ಹ್ಞೂ
ಎಂಟು ತಿಂಗಳು ಮುಗಿದು ಲಾಸ್ಟ್ ಲಾಗ್ ಒಳಗೆ ನೋಡಿರಿ.
ಹ್ಞೂ
ಮತ್ತು ಏನು ಕ್ವಶನ್ ಕೇಳಿರಂದ್ರೆ, ಸೇಮ್ ನಿಮ್ಮ ಜೋಡಿ ಸೂಪರ್ ಬ್ರೋ ಆ್ಯಂಡ್ ಸಿಸ್ಟರ, ನಿಮಗೆ ಯಾವ ಮಗು ಇಷ್ಟ, ಗಂಡು ಮಗು ಇಷ್ಟನಾ ಹೆಣ್ಣು ಮಗು ಇಷ್ಟನಾ, ಈ ಥರ ನಿಮ್ಮದು ಲವ್ ಮ್ಯಾರೇಜಾ, ಲವ್ದು ಲವ್ ಮ್ಯಾರೇಜು, ಹ್ಞೂ ಅಂದ್ರೆ ಎಲ್ಲ ಹೇಳಿದ್ವಿ ಕ್ವಶನ್ಸ್ ಅದಾವೆ. ಇವು ಒಂದು ಸ್ವಲ್ಪ ಡಿಫ್ರೆನ್ಸ್ ಇದ್ದಿದ್ದಕ್ಕೆ ಇವು ಹೇಳಿದ್ವಿ. ಇನ್ನೂ ಏನಾರ ಕ್ವಶನ್ ಇದ್ರೆ ಕೇಳಿರಿ. ಹ್ಞೂ ನೆಕ್ಸ್ಟ್ ಲಾಗ್ ಒಳಗೆ ಅವನು ಹೇಳಮು, ಮತ್ತು ನೆಕ್ಸ್ಟ್ ಲಾಗ್ ಮಾಡ್ತೀರ ಹಂಗೆ. ಹ್ಞೂ ಓಕೆ, ಆಯಿತಾ?
ವಾಪಸ್ ವಾಪಸ್ ಅವೇ ರಿಪೀಟ್ ಅದಾವೆ ಕ್ವಶನು, ಜಾಸ್ತಿ ಇಲ್ಲ.
ರಿಪೀಟ್ ಅದಾವೆ. ಹಾಂ, ಅಕ್ಕಾಗೆ ಎಷ್ಟು ತಿಂಗಳು ಬ್ರದರ್? ಸೂಪರ್ ಜೋಡಿ.
ಬ್ರೋ ನಿಮ್ಮ ಫೇವ್ರೇಟ್ ಸಾಂಗ್ ಯಾವುದು ಅಂತ ಕೇಳಿ. Mister Mahi.
Mister my favourite song ಅಂತ ಒಂದೇ ಅಂತ ಯಾವುದೂ ಇಲ್ಲ. ನಾನು ಸಹ ಹಾಡಿದ್ದೆಲ್ಲ ನನ್ನ ಫೇವ್ರೇಟೇ ಅನ್ಕೋತ. ಹಿಂಗೆ ಒಂದು ಇದು ಫೇವ್ರೇಟ್ ಸಾಂಗು, ಇದು ಫೇವ್ರೇಟ್ ಕಲರು, ಫೇವ್ರೇಟ್ ಫುಡ್ಡು, ಇಷ್ಟಿದ್ದು ಕ್ವಶನ್. ಇಲ್ಲಿ ಊರಾಗ ಸೆಕ್ಕಿ ಭಾಳ ಭಾಳ ಬೆವರಾಕತ್ಬಿಟ್ಟಿನಿ ನೋಡ್ರಿ, ಹಗ್ಗು ಬೆವರೈತಿ, ಸೆಕ್ಕಿ ಭಾಳ ಐತಿ. ಹ್ಞೂ
ಈಗ ಜಸ್ಟ್ ಬಂದು ನೋಡ್ರಿ. ಹ್ಞೂ ರೀ,
ಹ್ಞೂ ನಮ್ಮ ಮಮ್ಮಿ ಬಂದರು ಕರೆಂಟ್ ಬಂದು ನೋಡ್ರಿ. ಓಕೆ ಗೈಸ್, ಇಷ್ಟಿತ್ತು ವಿಡಿಯೋ. ಎಲ್ಲರಿಗೆ ಸಿಕ್ಕೈತೆ, ಯಾರ್ಯಾರಿಗೆ ರಿಪ್ಲೈ ಮಾಡಿಲ್ಲ ಯಾರು ಇದು ಎಲ್ಲರಿಗೂ.
ಯಾರು ಬೇಜಾರು ಮಾಡ್ಕೋಬೇಡ್ರಿ. ಎಲ್ಲರ ಕ್ವಶನು ಅದೇ ಆಗಿತ್ತು, ಅದು ಆನ್ಸರ್ ಸಿಕ್ಕೈತೆ ಅನ್ಕೋತೀವಿ. ಯಾರೂ ಬೇಜಾರು ಮಾಡ್ಕೋಬೇಡ್ರಿ, please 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 please.
Next vlog ಒಳಗೆ ಸಿಗ್ತೀವಿ, ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ, ಇಲ್ಲ ಟೇಕ್ ಕೇರ್, ಬಾಯ್ ಬಾಯ್,
ನೋಡ್ತಾ ಇರಿ, ನಗ್ತಾ ಇರ್ರಿ. ನಿಮ್ಮ ಆಶೀರ್ವಾದ ಯಾವಾಗಲೂ ನಮ್ಮ ಮ್ಯಾಗಿರ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ ರೀ.
ನಮಸ್ಕಾರ ರೀ, ಬಾಯ್ ಬಾಯ್.